ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಶಿಲ್ಪಾ ಸುಭಾಷಿಣಿ. ಚಿತ್ತಾರ ಬ್ಲ್ಯಾಕ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತು ಮನೇಲೇ ತುಪ್ಪ ಮತ್ತು ಬೆಣ್ಣೆಯನ್ನು ನಾವು ಯಾವ ರೀತಿ ಮಾಡ್ಕೊಳ್ಳೋದು ಅನ್ನೋದ್ರ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ಮೊದಲಿಗೆ ಬೆಣ್ಣೆಯನ್ನು ಯಾವ ರೀತಿ ಮಾಡೋದು ಅಂತ ನೋಡ್ಕೊಬರೋಣ. ನಾನಿಲ್ಲಿ 1.5 ಲೀಟ್ರು ಹಾಲನ್ನು, ಹಸು ಹಾಲನ್ನೇ ನಾನು ಬಳಸ್ಕೋತೀನಿ. ಅದನ್ನು ಲೋ ಫ್ಲೇಮಲ್ಲಿ ಚೆನ್ನಾಗಿ ಕಾಯಿಸಬೇಕು, ನೀರು ಹಾಕಬಾರ್ದು. ಚೆನ್ನಾಗಿ ಕಾಯಿಸಾದ್ಮೇಲೆ ಅದನ್ನು ಆರಕ್ಕೆ ಬಿಡಬೇಕು. ಮುಚ್ಚುಳನ ಮುಚ್ಚಬಾರ್ದು. ಮುಚ್ಚುಳ ಮುಚ್ಚೋದ್ರಿಂದ ಕೆನೆನ ಕಟ್ಟೋದಿಲ್ಲ. ಲೋ ಫ್ಲೇಮಲ್ಲೇ ನಾವು ಕಾಯಿಸಿ ಅದನ್ನು ಆರಕ್ಕೆ ಬಿಟ್ಟಾಗ ಅದು ಮೇಲ್ಗಡೆ ಹಳದಿ ಕಲರಲ್ಲಿ ಕೆನೆ ಬಂದಿರುತ್ತೆ. ಅದನ್ನು ಬೇರೆ ನಾವು ಎತ್ತಿಟ್ಕೋಬೇಕು, ಅದಕ್ಕೆ ಹೆಪ್ಪಾಕೋಬೇಕು. ಬೆಳಗ್ಗೆ ಎದ್ದು ಅದನ್ನು ಅಲ್ಲಿ ಕೆನೆ ಇರುತ್ತಲ್ಲ, ಅದನ್ನು ಮೆಲ್ಲೆ ಮೇಲ್ಗಡೆನೆ ತಗೊಂಡು ಬೇರೆ ಒಂದು, ನಿಮ್ಗಿಷ್ಟ ಆದರೆ ಪ್ಲಾಸ್ಟಿಕ್ ಗಾರ ಹಾಕ್ಕೊಳ್ಳಿ, ಗಾಜಿನ ಗಾರ ಹಾಕ್ಕೊಳ್ಳಿ. ನಾನು ಪ್ಲಾಸ್ಟಿಕ್ ಬೌಲ್ಗೆ ಹಾಕೋತಾ ಇದ್ದೀನಿ. ಈ ಥರ ಶೇಖರಣೆ ಮಾಡಿಕೊಂಡು ಪ್ರತಿದಿನ ಬರೋ ಅಂಥದ್ದನ್ನು ಇದನ್ನು ಶೇಖರಣೆ ಮಾಡ್ಕೊಂಡು ಇಟ್ಕೋತೀನಿ. ವಾರಕ್ಕೊಂದ್ಸಲ ನಾನು ಕಟ್ಕೋತೀನಿ. ಇದಕ್ಕೆ ನೋಡಿ, ಸ್ವಲ್ಪ ಬೆಣ್ಣೆ ಇದ್ದರೆ ಅದರೊಳಗಡೆ ಹಾಕ್ಕೊಳ್ಳಿ, ಅಥವಾ ನೀರನ್ನು ಹಾಕ್ಕೊಂಡು ಬರೀ ಕೆನೆನೇ ಒಂದು 5-5 ನಿಮಿಷ ನೀವು ಬರೀ ಥರ ರೊಟೇಟ್ ಮಾಡೋದ್ರಿಂದ ನೋಡಿ ಈ ರೀತಿ ಬೆಣ್ಣೆ ಬರುತ್ತೆ. ಇದನ್ನು ಬೇರೆ ಬೌಲ್ಗೆ, ತಪ್ಪಲೆಗೆ ನಾವು ಬಸ್ಕೋಬೇಕು. ಇದರಲ್ಲಿ ತಿಳಿಯಾದ ಮಜ್ಜಿಗೆನೂ ಕೂಡ ನಿಮ್ಗೆ ಸಿಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಮಜ್ಜಿಗೆಗೆ ನೀರು ಹಾಕ್ಕೊಂಡು ನೀರು ಮಜ್ಜಿಗೆ ಮಾಡಿಕೊಂಡು ಈರುಳ್ಳಿ, ಕರಿಬೇವು ಸೊಪ್ಪೆಲ್ಲನ ಹಾಕ್ಕೊಂಡು ಕೂಡ ಕುಡಿಬೋದು. ಈ ರೀತಿ ನನಗೆ ವಾರಕ್ಕೊಂದ್ಸಲ ಇಷ್ಟು ಬರುತ್ತೆ. 1.5 ಲೀಟ್ರು ಹಾಲಲ್ಲಿ ನಮ್ಮ ಪಕ್ಕದ ಮನೆಯೇ ಹಸು ಇರೋದ್ರಿಂದ ನಾನು ಹಸು ಹಾಲು ತೊಗೋತೀನಿ. ನೋಡಿ, ಇದಕ್ಕೆ ಏಲಕ್ಕಿ ಕಾಯಿ ಮತ್ತು ಮೆಣಸು ಮತ್ತು ಜೀರಿಗೆ ಮತ್ತು ಮೆಂತ್ಯ ಎಲ್ಲನೂ ಕೂಡ ಹಾಕ್ಕೊಂಡು ಪೌಡರ್ ಮಾಡ್ಕೋಬೇಕು. ಇಲ್ಲಿ ನಾನು ಬರೀ ಏಲಕ್ಕಿ ಕಾಯಿ ಮತ್ತು ಮೆಣಸನ್ನು ಹಾಕ್ಕೊಂಡು ಪೌಡರ್ ಮಾಡ್ಕೋತಾ ಇದ್ದೀನಿ. ಅದನ್ನು ಅದರೊಳಗಡೆ ಹಾಕೋತೀನಿ. ಆಲ್ರೆಡಿ ಜೀರಿಗೆ ಮತ್ತು ಮೆಂತ್ಯನ ನಾನು ಪೌಡರ್ ಮಾಡ್ಕೊಂಡು ಇಟ್ಕೊಂಡಿರ್ತೀನಿ. ಈಗ ಒಲೆ ಮೇಲೆ ಒಂದು ಬೋಸಿನ ಇಟ್ಟಿದ್ದೀನಿ. ಅದನ್ನು ಕಾದಾದಮೇಲೆ ನೀಟಾಗಿ ಸೋರಿಸಿ ಬೆಣ್ಣೆನ ಅದ್ರ ತಪ್ಪಲೆ ಒಳಗಡೆ ಹಾಕಬೇಕು. ಚೆನ್ನಾಗಿ ಮಜ್ಜಿಗೆ ಎಲ್ಲನೂ ನೀಟಾಗಿ ಸೋರಿಸಿ ಸೋರಿಸಿ ಹಾಕೋಬೇಕು. ಲೋ ಫ್ಲೇಮಲ್ಲಿ ಕಾಯಕ್ಕೆ ಬಿಡಬೇಕು, ಹೈ ಫ್ಲೇಮಲ್ಲೇ ಕಾಯಕ್ಕೆ ಬಿಡಬಾರ್ದು, ಯಾಕಂದರೆ ಉಕ್ಕು ಬಂದ್ಬಿಡುತ್ತೆ. ಆಮೇಲೆ ತುಪ್ಪ ಕಾಯಿಸೋನಾಗ ಆದಷ್ಟು ಫ್ರೆಂಡ್ಸ್ ನಾವು ಅಲ್ಲೇ ಇರಬೇಕು, ಇಲ್ಲಾಂದರೆ ಉಕ್ಕೋಗ್ಬಿಡುತ್ತೆ ಅಥವಾ ಸೀದೋಗ್ಬಿಡುತ್ತೆ. ನಾವು ತುಂಬ ಕೇರ್ಫುಲ್ಲಾಗಿ ತುಪ್ಪನ ಕಾಯಿಸಬೇಕು. ನೋಡಿ ಎಷ್ಟು ಚೆನ್ನಾಗಿ ಕಾಯ್ತಾ ಇದೆ ಅಲ್ಲಿ. ಲೋ ಫ್ಲೇಮಲ್ಲೇ ಕೊಟ್ಕೊಂಡಿದ್ದೀನಿ ನಾನು. ತುಪ್ಪ ಬೆಣ್ಣೆ ತಿನ್ನೋದ್ರಿಂದ ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ಅದರಲ್ಲೂ ಮಕ್ಕಳಿಗೆ ತುಂಬ ಒಳ್ಳೆಯದು. ಆದಷ್ಟು ಮಕ್ಕಳಿಗೆ ನಮ್ಮ ಮನೆಯಲ್ಲೇ ಸಿಗುವಂತಹ ಇದೇ ರೀತಿ ನಾವೇ ಮಾಡ್ಕೊಂಡಿರುವಂಥ ತುಪ್ಪ ಬೆಣ್ಣೆನ ತಿನ್ನಿಸಿ, ಅವ್ರ ಹೆಲ್ತು ತುಂಬ ಚೆನ್ನಾಗಿರುತ್ತೆ. ನೋಡಿ, ಪೌಡರ್ ಮಾಡ್ಕೊಂಡಿದ್ನಲ್ಲ ಅದನ್ನೆಲ್ಲ ಕೂಡ ಮಳ್ಳು ಬಂದಮೇಲೆ, ಒಂದು ಮಳ್ಳು ಬಂದಾದಮೇಲೆ ಅದು ಉಪ್ಪು ಬರುತ್ತೆ. ಆವಾಗ ಲೋ ಫ್ಲೇಮಲ್ಲಿ ಕೊಟ್ಟು ಅಥವಾ ಸ್ಟೌವ್ನ ಆಫ್ ಮಾಡಿ ಮತ್ತು ಆನ್ ಮಾಡಿ. ಆವಾಗ ಈ ಥರ ನೊರೆ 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 ಥರ ಬರುತ್ತೆ ಕಾದು ಕಾದು. ಆವಾಗ ತುಪ್ಪ ಬಂದಿದೆ ಅಂತ. ನೋಡಿ, ಈಗ ಫುಲ್ ನೀರು ಥರ ಆಗಿದೆ. ಇದನ್ನು ಆರಕ್ಕೆ ಬಿಡಬೇಕು. ಬಿಟ್ಟಾದಮೇಲೆ ನಾವು ಒಂದು ಬಾಕ್ಸ್ಗೆ ಅಥವಾ ಒಂದು ಗಾಜಿಂದು ಬಾಟಲ್ಗೆ ನಾವು ಸೋರಿಸ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿದೆ ತುಪ್ಪ, ನೋಡೋಕ್ಕೆ ಒಂಥರ ಖುಷಿ ಆಯ್ತೈತೆ. ಇದನ್ನು ಸ್ವಲ್ಪ ಹೊತ್ತು ಆರಕ್ಕೆ ಬಿಟ್ಟಿದ್ದೀನಿ. ಬಿಟ್ಟಾದಮೇಲೆ ನಾನು ತೋರಿಸ್ತೀನಿ ಎಷ್ಟು ಚೆನ್ನಾಗಿದೆ ಅಂತ. ಇದಕ್ಕೆ ಅರಿಶಿನ ಕೂಡ ಹಾಕ್ಬೋದಾಗಿತ್ತು, ನಾನು ಅರಿಶಿನ ಹಾಕಿಲ್ಲ. ಅರಿಶಿನ ಹಾಕ್ದವರು ಕೂಡ ಎಷ್ಟು ಚೆನ್ನಾಗಿದೆ ಕಲರು. ಆದರೆ ಅರಿಶಿನ ಆ್ಯಡ್ ಮಾಡ್ಕೊಳ್ಳಿ, ತುಂಬ ಒಳ್ಳೆಯದಾಗುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.